ನಮಸ್ಕಾರ. ನಾನು ಕೆಲವೊಂದು ಪೂಜೆ ವಿಚಾರಗಳನ್ನು ಕೊಟ್ಟಾಗ ಗುರುದೀಕ್ಷೆ ಕೊಡ್ತೀರಾ ಗುರುಗಳೇ, ಗುರುದೀಕ್ಷೆ ಬೇಕು, ಉಪದೇಶ ಬೇಕು ಅಂತ ಹೇಳಿ ಸುಮಾರು ಜನ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ದೀಕ್ಷೆ ಉಪದೇಶಕ್ಕೆ ಅದರೇ ಆದಂಥ ಒಂದು ವ್ಯಾಖ್ಯಾನ ಇದೆ. ಎಲ್ಲವನ್ನ ನಾವು ದೀಕ್ಷೆ ಪಡೆದು ಮಾಡುವಂಥದ್ದಲ್ಲ, ಎಲ್ಲದಕ್ಕೂ ದೀಕ್ಷೆ ಬೇಕಂತಿಲ್ಲ. ಆಮೇಲೆ ಉಪದೇಶ ಅಂತ ಹೇಳಿದ್ರೆ ಒಂದು ಅದು ನಾವು ಅಂದುಕೊಂಡದಕ್ಕಿಂತ ಆ ಥರ ಅಲ್ಲ. ಉಪದೇಶ ಅಂದರೆ ಅದು ಬೇರೆ ರೀತಿದ್ದು. ಹಳೆಯ ಕಾಲದಲ್ಲಿ ಗುರುಕುಲವನ್ನು ನಡೆಸ್ತಾ ಇದ್ರು. ಎಲ್ಲ ವಿದ್ಯಾರ್ಥಿಗಳಿಗೆ ಅವರು ಒಂದೇ ರೀತಿ ಏನು ಅ ಆ ಇಂದ ಸ್ಟಾರ್ಟ್ ಆಗ್ತೋ ಅದೇ ರೀತಿಯಲ್ಲಿ ಅಭ್ಯಾಸವನ್ನು ಮಾಡಿಸ್ತಾ ಇದ್ರು. ಅದರಲ್ಲಿ ಅವರು ಅಬ್ಸರ್ವ್ ಮಾಡ್ತಾಯಿದ್ರು ಯಾವ ವಿದ್ಯಾರ್ಥಿ ಯಾವ ವಿಚಾರದಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಂತೇಳಿ. ಆ ವಿಚಾರಕ್ಕೆ ಅವರನ್ನು ಕರೆದು, ನೀನು ಈ ವಿಚಾರದಲ್ಲಿ ಸ್ಟ್ರಾಂಗ್ ಇದ್ದಿ, ಈಗ ನೀನು ಯಂತ್ರದಲ್ಲಿ ಭಾಳ ಸ್ಟ್ರಾಂಗ್ ಇದ್ದೀಯಾ, ಸೊ ನೀನು ಯಂತ್ರಕ್ಕೆ ಸಂಬಂಧಪಟ್ಟಿರುವಂಥ ಕಾರ್ಯಗಳನ್ನು ಮಾಡ್ಕೊಂಡು ಹೋಗು, ಅದಕ್ಕೆ ಬೇಕಾಗಿರುವಂಥ ವಿಚಾರಗಳನ್ನು ಅವರು ಹೇಳ್ಕೊಡ್ತಾಯಿದ್ರು. ಯಾವ ರೀತಿ ಮಾಡಬೇಕು, ಅದನ್ನು ಯಾವ ರೀತಿ ಬಿಡಿಸಬೇಕು, ಯಾವ ರೀತಿ ಆ್ಯಕ್ಟಿವೇಟ್ ಮಾಡಬೇಕು, ಉತ್ಕೀಲನ ಮಾಡಬೇಕು, ಯಾವ ರೀತಿ ಕೊಡಬೇಕು ಅಂತೇಳಿ. ಇದೇ ಒಂದು ಉಪದೇಶ. ಇನ್ನೊಬ್ಬರು ಯಂತ್ರದಲ್ಲಿರ್ಬೋದು, ಇನ್ನೊಬ್ಬರು ಮಂತ್ರದಲ್ಲಿರ್ಬೋದು, ತಂತ್ರದಲ್ಲಿರ್ಬೋದು, ಈ ರೀತಿ ಒಬ್ಬೊಬ್ಬರು ಒಂದೊಂದು ವಿಚಾರದಲ್ಲಿರ್ತಿದ್ರು. ಇನ್ನು ಕೆಲವೊಬ್ಬರು ಪೂಜೆ ಪುನಸ್ಕಾರಗಳಲ್ಲಿ ಸ್ಟ್ರಾಂಗ್ ಇರ್ಬೋದು. ಸೊ ಈ ರೀತಿಯಾಗಿದ್ದಾಗ ಈಗ ದೈವಿಕ ಸಾಧನೆಯಲ್ಲಿ ಯಾರಿಗೆ ಯಾವ ದೈವ ಸಾಧನೆ ಮಾಡಿದ್ರೆ ಅವರಿಗೆ ಅವರ ಒಂದು ಎನರ್ಜಿ ಲೆವೆಲ್ಗೆ ಮ್ಯಾಚ್ ಆಗುತ್ತೆ ಅನ್ನೋದನ್ನು ಅವರಲ್ಲಿ ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ರು. ಸೊ ಈಗಿನ ಕಾಲದಲ್ಲಿ ನಮ್ಗೆ ಆ ರೀತಿ ಆಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಏನಂದರೆ ಬರುವಂಥ ಅಷ್ಟು ವಿದ್ಯಾರ್ಥಿಗಳಿಗೆ ಎಲ್ಲ ವಿಚಾರಗಳು ಬೇಕು. ಅವರ ಎನರ್ಜಿಗೆ ಯಾವುದು ಸೆಟ್ ಆಗ್ತದೆ ಅನ್ನುವಂಥದ್ದು ಅವ್ರಿಗೆ ಬೇಡ, ಅವ್ರಿಗೆಲ್ಲ ಒಂದು ಎನರ್ಜಿ ಬೇಕು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ ಬೇಕು, ಎಲ್ಲ ದೇವರಿಗೆ ಸಾಧನೆ, ಎಲ್ಲ ದೇವರ ಸಾಧನೆಗೆ ಸಂಬಂಧಪಟ್ಟಂಥ ವಿಚಾರ ಬೇಕು. ಅದರಿಂದ ಅವರಿಗೆ ಉಪಯೋಗ ಆಗ್ತವೋ ಇಲ್ವೋ ಅವೆಲ್ಲ ಏನೂ ಯೋಚನೆ ಮಾಡ್ತಾ ಇಲ್ಲ. ಅದೊಂದು ಸಮಸ್ಯೆ ಆಗ್ತಾ ಇರುವಂಥದ್ದು. ಆ ವಿಚಾರದಲ್ಲಿ ಈಗ ಮೇನಾಗಿ ನಿಮಗೆ ಒಂದು ಗುರುವಿನ ಒಂದು ಅನುಗ್ರಹ ಬೇಕು. ಗುರುವಿನ ಒಂದು ಅನುಗ್ರಹ ನಿಮ್ಮ ಹತ್ರ ಆಗ್ತಾ ಇದ್ದಂಗೆ ನಿಮ್ಮ subconscious mind cosmic energy, universal ಎನರ್ಜಿಗೆ connect ಆಗುತ್ತೆ. ಆಗ ನಿಮಗೆ ಒಂದು ಥಾಟ್ಸ್ ಬರುತ್ತೆ, ನಾನು ಯಾವ ಒಂದು ದೈವವನ್ನು ಮಾಡ್ಕೊಂಡು ಹೋಗಬೇಕು ಅಥವಾ ಯಾವ ವಿಚಾರಗಳಲ್ಲಿ ಮುಂದುವರಿಬೇಕು, ಈ ರೀತಿ ವಿಚಾರಗಳು ಬರ್ತಾ ಹೋಗ್ತವೆ. ಇದನ್ನು ನೀವು ಎಲ್ಲ ಗುರುಗಳ ಹತ್ರ ಹೋಗಿ ನನಗೆ ಒಂದು ದೀಕ್ಷೆ ಕೊಡಿ ಅಥವಾ ನನಗೆ ಒಂದು ಇದು, ನನಗೆ ಅದರಲ್ಲಿ ಒಂದು ಮಾರ್ಗದರ್ಶನ ಕೊಡಿ ಅಂದರೆ, ನಿಮಗೆ ಈಗ ಸದ್ಯವಾಗಿ ನಿಮಗೆ ಯಾವುದಾದ್ರು ಗುರುಗಳು ಸಿಗ್ತಾರೆ ಹತ್ತಿರದಲ್ಲಿ ಅಂದರೆ ಹೋಗಿ ನೀವು ಮಾಡ್ಕೋಬೋದು. ಈಗ ಎಲ್ಲ ಆನ್ಲೈನಲ್ಲಿ ಆಗ್ತಾ ಇರುವಂಥದ್ರಿಂದ ಎಲ್ಲ ಗುರುಗಳು ನಿಮಗೆ ಮಾರ್ಗದರ್ಶನ ಸರಿಯಾಗಿ ಸಿಗೋದಿಲ್ಲ. ಅವರು ಕೊಡುವಾಗ ಅವರು ಬ್ಯುಸಿ ಇರ್ತಾರೆ, ಅವರು ಕೊಟ್ಟಂಥ ವಿಚಾರಗಳು ನಿಮಗೆ ಹಿಡಿಸದೇ ಇರ್ಬೋದು. ಈ ಥರದೆಲ್ಲ ವಿಚಾರಗಳು ಆಗ್ತಾ ಇರೋದ್ರಿಂದ ನೀವೇ ನಿಮಗೆ ಒಂದು ಗುರುವಿನ ಅನುಗ್ರಹ ಹಾಕ್ಕೊಳ್ಬೇಕು ಅಂದರೆ ಏನು ಮಾಡಬೇಕು ಅನ್ನುವಂಥ ವಿಚಾರವನ್ನು ತಂದಿದ್ದೇನೆ. ಈ ವಿಚಾರವನ್ನು ನೀವು ಮಾಡಿದ್ರೆ ಗುರುವಿನ ಅನುಗ್ರಹ ನಿಮ್ಮ ಮೇಲೆ 100% ಆಗುತ್ತೆ, ಯಾವುದೇ ರೀತಿ ಡೌಟ್ ಇಲ್ಲ. ಸೊ ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಒಳ್ಳೆಯ ದಿನವನ್ನು ತಗೊಳ್ಳಿ.
ಒಳ್ಳೆಯ ದಿನ ಗುರುವಾರ ಆದರೆ ಒಳ್ಳೆಯದು, ಯಾಕೆ ಗುರುವಿನ ದಿನ ಇದೆ, ಗುರುವಾರ ಗುರುಪುಷ್ಯ ಇದು. ಈ ರೀತಿಯ ಒಂದು ವಿಚಾರಗಳಿದ್ದಾಗ, ಈ ರೀತಿಯ ಒಂದು ದಿನಗಳಿದ್ದಾಗ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಸೆಲೆಕ್ಟ್ ಮಾಡ್ಕೊಂಡಿರುವಂಥ ದಿನಗಳಲ್ಲಿ ನೀವು ಗುರುವಿನ ಒಂದು ಮಂತ್ರವನ್ನು ಕೊಡ್ತೇನೆ, ಅದನ್ನು ಜಪಾರಾಧನೆ ಮಾಡಬೇಕು. ಜಪಾರಾಧನೆ ಮಾಡೋದಕ್ಕಿಂತ ಮುಂಚೆ ನೀವು ಸಂಕಲ್ಪವನ್ನು ಮಾಡಬೇಕು, ನಿಮಗೆ ಯಾವುದಕ್ಕೋಸ್ಕರ ನೀವು ಜಪಾರಾಧನೆಯನ್ನು ಮಾಡ್ತಾ ಇದ್ದೀರಿ ಅಂತೇಳಿ, ನೀವು ಯಾರು, ಯಾವ ನಕ್ಷತ್ರದವರು, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಿ ಅಂತ ಹೇಳಿ ಮಾಡಿ ಒಂದು ಜಪಾರಾಧನೆ ಮಾಡಬೇಕು. ಈ ಜಪಾರಾಧನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅದಕ್ಕೆ ನೀವು ಪಾದ್ಯ, ಅರ್ಘ್ಯ, ಅಂದರೆ ನೀವು ಷೋಡಶ ಪೂಜೆಯಲ್ಲಿ ಪೂಜೆ ಮಾಡುವವರಾದರೆ ನೀವು ಅದು ಗೊತ್ತಿತ್ತಂದರೆ ಷೋಡಶ ಪೂಜೆಯಲ್ಲಿ ನೀವು ಅದನ್ನು ಪೂಜೆ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಏನೂ ಗೊತ್ತಿಲ್ಲ ಅಂದರೆ ನೀವು ನಿಮ್ಮ ಒಂದು ಅನುಗ್ರಹದಲ್ಲಿ ನಿಮಗೆ ಏನು ತಿಳಿತಾ ಇದೆ ಅದರಲ್ಲಿ ಮಾಡ್ಕೊಂಡು ಹೋಗ್ಬೋದು. ಸರಳವಾಗಿರುವಂಥದ್ದು ನಾನು ಹೇಳ್ತೇನೆ. ಗುರುವಿನ ಜಪವನ್ನು ಮಾಡಬೇಕು ಅಂತ ಹೇಳಿದೆ, ದೀಪವನ್ನು ಹಚ್ಚಿರ್ತೀರಿ, ದೇವರ ಮನೇಲಿ ಕೂತಿರ್ತೀರಿ, ದೀಪವನ್ನು ಹಚ್ಚಿರ್ತೀರಿ, ಒಂದು ತಮ್ಗೆಯಲ್ಲಿ ನೀರಿಟ್ಟಿಡಿ ಗುರುವಿಗೆ ಅಂಥೇಳಿ ಆರಾಮಾಗಿ ಕೂತ್ಕೊಳ್ಳಿ. ಸ್ನಾನ ಮಾಡಾದ ನಂತರ ಆರಾಮಾಗಿ ಕೂತ್ಕೊಂಡು ಮಡಿ ಮೇಲೆ ಮಡಿಯನ್ನು ಉಟ್ಟು ಕೂತು ದೇವರ ಒಂದು ಕೃಪೆಯನ್ನು ಮಾಡಿ ದೀಪದಲ್ಲಿ ಆ ದೇವರ ಒಂದು, ಆ ಗುರುಗಳ ಒಂದು ಛಾಯೆ ದೀಪದಲ್ಲಿದೆ ಅಂಥೇಳಿ ನೀವು ಊಹಿಸ್ಬೇಕು. ಯಾವ ಗುರುಗಳು ಅಂದರೆ ನಿಮ್ಗೆ ಯಾವ ಗುರುಗಳಾದರೂ ನಡೆಯುತ್ತೆ. ನಿಮ್ಮ ಕುಲಗುರುಗಳಾದರೆ ಓಕೆ, ಇಲ್ಲ ನಿಮಗೆ ಯಾವುದಾದ್ರೂ ಒಂದು ಗುರುಗಳು ಇಷ್ಟ, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ಶ್ರೀಧರ ಸ್ವಾಮಿಗಳು ಈ ರೀತಿ ಇಷ್ಟ ಅಂತ ಹೇಳಿದ್ರೆ ಆ ಗುರುಗಳನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೋದು. ಸೊ ಆ ಒಂದು ಶಕ್ತಿ ದೀಪದಲ್ಲಿದೆ ಅಂಥೇಳಿ ಇಮ್ಯಾಜಿನ್ ಮಾಡಿಕೊಂಡು ದೇವರಿಗೆ ಪ್ರಾರ್ಥನೆ ಮಾಡಿ, ಗುರುಗಳಿಗೆ ಪ್ರಾರ್ಥನೆ ಮಾಡಿ, ಬಂದಂಥ ಗುರುಗಳು ನಿಮಗೆ ಕೈ ಕಾಲು ಮುಖವನ್ನು ತೊಳೆಯೋದಕ್ಕೋಸ್ಕರ, ಕುಡಿಯೋದಕ್ಕೋಸ್ಕರ ನೀರನ್ನು ಇಟ್ಟಿದ್ದೇನೆ ಅಂತ ಹೇಳಿ ಆ ನೀರನ್ನು ಅವ್ರಿಗೆ ಎದುರುಗಡೆ ಇಡಿ. ಅದು ಇಟ್ಟ ನಂತರ ನೀವು ಜಪಾರಾಧನೆಯನ್ನು ಸ್ಟಾರ್ಟ್ ಮಾಡಬೇಕು. ಜಪಾರಾಧನೆ ಸ್ಟಾರ್ಟ್ ಮಾಡಿದ ನಂತರ ಅದಾದ ನಂತರ ನೀವು ಅಗರಬತ್ತಿ ಮತ್ತು ಆರತಿಯನ್ನು ಬೆಳಗಿ ಆಮೇಲೆ ಆ ಗುರುಗಳ ಒಂದು ಶಕ್ತಿ ನಮ್ಮಲ್ಲ ನೆಲೆ ನಿಲ್ಲಿ ಅಂತೇಳಿ ಆ ದೀಪದಿಂದ ಆ ಇದಕ್ಕೆ ಬೀಳ್ಕೊಡುಗೆಯನ್ನು ಕೊಡಬೇಕು. ಸೊ ಇದಿಷ್ಟು ಸರಳವಾಗಿರುವಂಥ ಒಂದು ವಿಚಾರ. ನಿಮ್ಗೆ ಏನೂ ಗೊತ್ತಿಲ್ಲ ಅಂದರೆ ಈ ರೀತಿಯನ್ನು ನೀವು ಮಾಡ್ಕೊತ ಹೋಗಿ. ಇದೆಲ್ಲ ನಿಮ್ಮ ಒಂದು ಥಾಟ್ಸ್ ಮೇಲೆ ಇರುವಂಥದ್ದು. ಆ ಥಾಟ್ಸಲ್ಲಿ ನೀವು ಮಾಡ್ತಾ ಹೋದ್ರೆ ಆಯಿತು. ಭೃಗಿ ಮುದ್ರೆ ಅಂತ ಹೇಳಿ ಒಂದು ಬರುತ್ತೆ. ಇದನ್ನು ಗುರುವಿನ ಸಾಕ್ಷಾತ್ಕಾರಕ್ಕೆ ಉಪಯೋಗಿಸುವಂಥದ್ದು ಭೃಗಿ ಮುದ್ರೆ ಅಂತೇಳಿ. ಅಂದರೆ ನಿಮ್ಮ ಜಿಂಕೆ ಕೋಡಿಗೆ ಸಂಬಂಧಪಟ್ಟಂತೆ ಈ ರೀತಿ ಇದನ್ನು ಇಲ್ಲಿ ಟಚ್ ಮಾಡಬೇಕು. ಕೆಳಗಡೆಯಿಂದ ತಂಬನ್ನು ಟಚ್ ಮಾಡಬೇಕು, ಮೇಲ್ಗಡೆ ಇದನ್ನು ಟಚ್ ಮಾಡಬೇಕು. ಅಷ್ಟೂ ಬೆರಳುಗಳನ್ನು ಟಚ್ ಮಾಡೋದ್ರಿಂದ ಇದು ಭೃಗಿ ಮುದ್ರೆ ಆಗ್ತದೆ. ಈ ಭೃಗಿ ಮುದ್ರೆಯನ್ನು ನೀವು ಸಹಸ್ರಾರದಲ್ಲಿ ಇಡಬೇಕು. ಇದೊಂದು ಎಂಟೆನಾ, ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಕಾಸ್ಮಿಕ್ ಎನರ್ಜಿ ಜೊತೆಗೆ ಕನೆಕ್ಟ್ ಆಗುವಂತೆ ಮಾಡುವಂಥ ಒಂದು ಎಂಟೆನಾ ಅಂತ ಹೇಳ್ಕೊಳ್ಬೋದು. ಇದನ್ನು ನೀವು ಸಹಸ್ರಾರದ ಮೇಲೆ ಇಟ್ಟು ಗುರು ಜಪಾರಾಧನೆಯನ್ನು ಮಾಡಬೇಕು.
ಗುರು ಜಪಾರಾಧನೆ ಮಾಡಬೇಕು. ಆ ಗುರು ಜಪಾರಾಧನೆ ಯಾವ ರೀತಿ ಅಂತ ಹೇಳಿದ್ರೆ, ಓಂ ಗುರುಭ್ಯೋ ನಮಃ ಹರಿ ಓಂ. ಓಂ ಮೂಲಗುರುವೇ ನಮಃ, ಪರಮಗುರುವೇ ನಮಃ, ಪರಮೇಷ್ಠಿ ಗುರುವೇ ನಮಃ, ಶ್ರೀ ಗುರು ಪಾದುಕಾ ಪೂಜಯಾಮಿ ತರ್ಪಯಾಮಿ. ಇದು ಮಂತ್ರ. ಓಂ ಮೂಲಗುರುವೇ ನಮಃ, ಪರಮಗುರುವೇ ನಮಃ, ಪರಮೇಷ್ಠಿ ಗುರುವೇ ನಮಃ, ಶ್ರೀ ಗುರು ಪಾದುಕಾ ಪೂಜಯಾಮಿ ತರ್ಪಯಾಮಿ. ಈ ಮಂತ್ರವನ್ನು ನಿಮ್ಮ ಹತ್ರ ಎಷ್ಟು ಸಾಧ್ಯವಾಗುತ್ತೋ, ನಾನೊಂದು 10 ಹೇಳ್ತೀನಿ, 11 ಹೇಳ್ತೀನಿ, ಅಷ್ಟೇ ಲೇಟ್ ನಿಮಗೆ ರಿಸಲ್ಟು. ನೀವು ಎಷ್ಟು ಜಾಸ್ತಿ ಮಾಡ್ತೀರೋ ಅಷ್ಟು ಬೇಗ ರಿಸಲ್ಟ್ ಅಷ್ಟೇ. ಇದು ಒಂದು 5 ಲಕ್ಷ ಅಥವಾ 7 ಲಕ್ಷ ಜಪ ಆಗಬೇಕು. ನೀವು ಆ ಜಪ ಮಾಡುವಾಗ ನೋಡಿ, ಈ ಥರ ಇಟ್ಕೊಂಡ್ರಿ, ಜಪ ಮಾಡುವಾಗ ನಿಮಗೆ ಯಾವ ಒಂದು ಗುರು ಇದೆ, ನಿಮಗೆ ಯಾವ ಇಷ್ಟ ಗುರು ಇದ್ದಾನೆ ಅವರನ್ನು ನೆನೆಸ್ಕೊಳ್ಳಿ. ಅವರು ನಿಮ್ಮ ಎದುರುಗಡೆ ಕೂತಿದ್ದಾರೆ ಅಂತ ತಿಳ್ಕೊಳ್ಳಿ, ಅಥವಾ ದೀಪದಲ್ಲಿ ಆ ಶಕ್ತಿ ಬಂದಿದೆ ಅಂತ ತಿಳ್ಕೊಳ್ಳಿ, ಅಥವಾ ಒಂದು ಎಲ್ಲೋ ಹಳದಿ ಕಲರ್ನ ಒಂದು ಶಕ್ತಿ ನಿಮ್ಮ ಎದುರುಗಡೆ ಇದೆ, ಒಂದು ಬೆಳಕು ನಿಮ್ಮ ಎದುರುಗಡೆ ಇದೆ ಅಂತ ತಿಳ್ಕೊಳ್ಳಿ. ಅದನ್ನು ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ಓಂ ಮೂಲ ಗುರುವೇ ನಮಃ, ಪರಮ ಗುರುವೇ ನಮಃ, ಪರಮೇಷ್ಠಿ ಗುರುವೇ ನಮಃ, ಶ್ರೀ ಗುರು ಪಾದುಕಾ ಪೂಜಯಾಮಿ ತರ್ಪಯಾಮಿ. ಓಂ ಮೂಲ ಗುರುವೇ ನಮಃ, ಪರಮ ಗುರುವೇ ನಮಃ, ಪರಮೇಷ್ಠಿ ಗುರುವೇ ನಮಃ, ಶ್ರೀ ಗುರು ಪಾದುಕಾ ಪೂಜಯಾಮಿ ತರ್ಪಯಾಮಿ. ಓಂ ಮೂಲ ಗುರುವೇ ನಮಃ, ಪರಮ ಗುರುವೇ ನಮಃ, ಪರಮೇಷ್ಠಿ ಗುರುವೇ ನಮಃ, ಶ್ರೀ ಗುರು ಪಾದುಕಾ ಪೂಜಯಾಮಿ ತರ್ಪಯಾಮಿ. ಇಮ್ಯಾಜಿನ್ ಮಾಡ್ಕೋಬೇಕು, ಆ ಒಂದು ಶಕ್ತಿ ನಿಮ್ಮ ಎದುರುಗಡೆ ಇದೆ, ಅದಕ್ಕೆ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಪ್ರಾರ್ಥನೆ ಅದಕ್ಕೆ ಸಲ್ಲಿಸ್ತಾ ಇದ್ದೀರಿ, ಅದು ನಿಮಗೆ ರಿಸ್ಪಾಂಡ್ ಮಾಡ್ತಾ ಇದೆ ಅಂತೇಳಿ. ಇದು ಅಷ್ಟು ಬೇಗ ಬರೋದಿಲ್ಲ, ಕ್ರಮೇಣ ಪ್ರಾಕ್ಟೀಸಲ್ಲಿ ನಿಮಗೆ ಬರ್ತಾ ಹೋಗುತ್ತೆ. ಸೊ ಇದನ್ನು ನೀವು ಮಾಡ್ಕೊಳ್ತಾ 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 ಹೋಗಿದ್ದ ಆ ಎನರ್ಜಿ ನಿಮ್ಮಲ್ಲಿ ಆವರಿಸೋಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಎನರ್ಜಿ ನಿಮ್ಮಲ್ಲಿ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ನೀವೇನು ಸಹಸ್ರಾರದಲ್ಲಿದ್ದೀರೋ ಇಲ್ಲಿ ಈ ಸಹಸ್ರಾರದಲ್ಲಿ ಆ ಚಕ್ರ ನಿಮಗೆ ಆಮೇಲೆ ಇಲ್ಲಿ ಇಮ್ಯಾಜಿನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಒಂದು ಬರ್ತಾ ಇದೆ ಅಂತ, ಇಲ್ಲಿ ಒಂದು ಬಿಳಿಯ ಛಾಯೆ ಅಥವಾ ಒಂದು ಬಿಳಿಯ ಶಕ್ತಿ ಇಲ್ಲಿ ಆ್ಯಕ್ಟಿವೇಟ್ ಆಗ್ತಾ ಇದೆ ಅಂತ ಅನಿಸ್ತದೆ ನಿಮಗೆ. ಸೊ ಆಗ ನಿಮಗದು ಗುರುವಿನ ಒಂದು ಅನುಗ್ರಹ ಸಿದ್ಧಿಸ್ತಾ ಇದೆ ಅಂತ ಅರ್ಥ. ಸೊ ಇದು ಎಷ್ಟು ಮೆಡಿಟೇಟ್ ಮಾಡ್ತೀರಿ, ಎಷ್ಟು ಕಾನ್ಸಂಟ್ರೇಟಲ್ಲಿ ಮಾಡ್ತೀರಿ ಅಷ್ಟು ಉತ್ತಮ. ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಜಪಗಳನ್ನು ಮಾಡ್ತಾ ಹೋಗಿ. ಇದರಿಂದ ನಿಮಗೆ ಗುರುವಿನ ಅನುಗ್ರಹ 100% ಆಗುತ್ತೆ. ಅದರ ನಂತರ ಆ ಗುರು ನಿಮಗೆ ಸೂಚನೆ ಕೊಡ್ತಾ ಹೋಗ್ತಾರೆ, ನೀವು ಮುಂದೆ ಯಾವ ರೀತಿ ಒರಿಬೇಕು, ಯಾವ ರೀತಿ ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಸಾಧನೆಯನ್ನು ಮಾಡಬೇಕು ಅನ್ನೋದನ್ನು ಕೊಡ್ತಾರೆ. ಒಂದು ವೇಳೆ ನಿಮಗೆ ಸಾಧನೆ ಅನ್ನೋದು ಏನೂ ವಿಚಾರ ಇಲ್ಲ, ಗುರುಗಳ ಅನುಗ್ರಹ ಸಾಕು ಅಂದರೆ ಆ ಗುರುಗಳ ಅನುಗ್ರಹ ನಿಮಗೆ ಸಿಗ್ತವೆ.
ನೀವು ನಿಮಗೆ ಯಾವುದೇ ಒಂದು ನಿಮ್ಮ ಕುಲದೇವರಿಗೆ ಸಂಬಂಧಪಟ್ಟಂತೆ, ನಿಮ್ಮ ಇಷ್ಟ ದೇವರಿಗೆ ಸಂಬಂಧಪಟ್ಟಂತೆ ಏನಾದರೂ ಒಂದು ತೊಡಕುಗಳಿದ್ದರೆ ಆ ಗುರುಗಳು ನಿವಾರಣೆ ಮಾಡಿ ಅದನ್ನು ಪರಿಹಾರ ಮಾಡಿ ಕೊಡ್ತಾರೆ. ಆ ದೇವರ ಅನುಗ್ರಹ ನಿಮಗೆ ಗುರುಗಳು ತಂದು ಕೊಡ್ತಾರೆ. ಸೊ ಗುರುಗಳ ಒಂದು ಸಾನ್ನಿಧ್ಯ ನಿಮ್ಮಲ್ಲಿರ್ತದೆ ಯಾವತ್ತು. ಗುರುಗಳು ಯಾವತ್ತೂ ನಿಮ್ಮ ಜೊತೆಗಿದ್ದು ನಿಮ್ಮನ್ನು ನಡೆಸ್ಕೊಂಡು ಹೋಗ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಮೆಡಿಟೇಟಿವ್ ರೂಪದಲ್ಲಿರುವಂತಹ ವಿಚಾರ. ಶ್ರದ್ಧೆಯಿಂದ ಮಾಡಿ, ಭಕ್ತಿಯಿಂದ ಮಾಡಿ, 100% ಗುರುವಿನ ಒಂದು ಅನುಗ್ರಹ ನಿಮಗೆ ಸಿಗ್ತದೆ. ಗುರುವಿನ ಅನುಗ್ರಹ ತಗೊಳ್ಳಿ ಅಂತ ಹೇಳ್ತೇನೆ. ನಮಸ್ಕಾರ. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಹೊಸ ಹೊಸ ವಿಚಾರಗಳನ್ನು ತಂದು ಕೊಡ್ತಾ ಇದ್ದೇನೆ. ಸೊ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಮೋಟಿವೇಟ್ ಮಾಡಿ, ಎನ್ಕರೇಜ್ ಮಾಡಿ ಅಂತ ಕೇಳ್ತೇನೆ. ನಮಸ್ಕಾರ.